ಹಳೆ ಬೇರು ಹೊಸ ಚಿಗುರು ಕೂಡಿರಲು ಜೀವನ ಸೊಗಸಾಗಿರುತ್ತದೆ ಎಂದು ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆಯ ಸುಮಾ ರಾಜಶೇಖರ್ ತಿಳಿಸಿದ್ದಾರೆ. ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ ವತಿಯಿಂದ ಅದರ ಸಂಸ್ಥಾಪಕರಾದ ಶ್ರೀಮತಿ ದಯಾವತಿ ಪುತ್ತೂರ್ಕರ್ ಅವರ ನೇತೃತ್ವದಲ್ಲಿ ಹಳೆ ಬೇರು ಹೊಸ ಚಿಗುರು ಎಂಬ ಸಾಹಿತ್ಯ ಗೋಷ್ಠಿಯನ್ನ ಹಿರಿಯೂರು ತಾಲೂಕಿನ ಬಬ್ಬೂರು ಸಮೀಪದ ಕೌಶಿಕ್ ಅವರ ಮಾಹೆ ಫಾರ್ಮ್ ಹೌಸ್ ಅಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನ ಹಿರಿಯರಿಂದ ಕಿರಿಯರಿಗೆ ಪುಸ್ತಕ ಕೊಡುವ ಮೂಲಕ ಉದ್ಘಾಟನೆ ಮಾಡಿ ಉಪನ್ಯಾಸಕ ಶಿವಾನಂದ್ ಮಾತನಾಡಿದರು. ಹಾಗೆ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಬೆಳಕುಪ್ರಿಯ ಅವರು ಮಾತನಾಡಿ, ಹಳೆ ತತ್ವವು ಸತ್ವವಾಗಬೇಕಾದರೆ ಹೊಸ ಚಿಗುರು ಹಸನಾಗಿ ಬೆಳೆಯಬೇಕು ಮತ್ತು ತತ್ವದ ಸಾರವನ್ನ ಬೆಳೆಸಿಕೊಳ್ಳಬೇಕು. ಆಗ ಮಾತ್ರ ಆಧುನಿಕ ಕಾಲದಲ್ಲಿ ಶಾಂತಿ ಸೌಹಾರ್ದತೆ ಸಾಧ್ಯ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಾನಪದ ಗೀತೆ, ಕವಿತೆ, ಭಾವಗೀತೆ, ಏಕಪಾತ್ರಾಭಿನಯ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಇಲ್ಲ, ನೀವು ಕಾರ್ಯಕ್ರಮ ಮಾಡಬೇಕು, ನೀವೇ ಅಧ್ಯಕ್ಷತೆ ವಹಿಸ್ಬೇಕು. ನಾನು ಬೆಳಗ್ಗೆ ಬೆವತ್ಬಿಟ್ಟೆ ಒಂದು ಸ್ವಲ್ಪ.
42 ಮಿನಿಟ್ಸ್ ನೋಡಿ ಇರೋದು.
ಆದ್ರೂ ಧೈರ್ಯ ಮಾಡಿದೆ, ಇದೊಂದು ಹೊಸ ಅವಕಾಶ, ಯಾಕೆ ಬಿಡಬೇಕು, ಮಾಡೋಣ, ನನಗೆ ಏನು ಮಾತಾಡ್ಲಿಕ್ಕೆ ಬರುತ್ತೋ ಅದೇ ಎರಡು ಮಾತಾಡೋಣ ಅಂತ ಹೇಳಿ ನಾನು ಧೈರ್ಯವನ್ನು ತಂದ್ಕೊಂಡೆ.
ಬರೀ 42 ನಿಮಿಷ.
ಇಷ್ಟೆಲ್ಲ ನಮ್ಮಲ್ಲಿ ಧೈರ್ಯವನ್ನು ತುಂಬಿ ನಮಗೆ ಹೊಸದನ್ನು ಕಲಿಸ್ಕೊಡ್ತಾ ಇರೋಂಥ ದಯಾ ಮೇಡಮ್ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ನಮಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ನಮ್ಮ ವೇದಿಕೆಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಹೊಸತನವನ್ನು ಕಾಣಿಸಿ ಅವರಲ್ಲಿ ಇರೋಂಥ.
ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಎಲ್ಲ ಸದಸ್ಯರುಗಳಿಗೂ, ಪದಾಧಿಕಾರಿಗಳಿಗೂ ಹಾಗೂ ಸಂಸ್ಥೆಯ ಅಥವಾ ಈ ಒಂದು ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಸಂಸ್ಥಾಪನಾ ಅಧ್ಯಕ್ಷರಾದಂತಹ ದಯಾ ಮೇಡಮ್ ಅವರಿಗೂ, ಮತ್ತು ಕುಟೀಶ್ ಸರು, ಸುಮಾ ಮೇಡಮ್, ಸಾರಿ ಶೋಭಾ ಮೇಡಮ್ ಇವರೆಲ್ಲ ಬರಬೇಕಾಗಿತ್ತು. ಹಿರಿಯರಾದಂಥ ಸತ್ಯಪ್ರಭಾ ಮೇಡಮ್, ನಮ್ಮೆಲ್ಲ ಸಾಹಿತ್ಯ ಆಸಕ್ತ ಬಂಧುಗಳಿಗೂ, ನಮ್ಮ ವೇದಿಕೆಯ ಎಲ್ಲ ಸದಸ್ಯರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಇವತ್ತೊಂದು ಬೆಳಗ್ಗೆ ಕಾರ್ಯಕ್ರಮ ನಡೀತು, ತುಂಬಾ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅದು. ಪರಿಸರಕ್ಕಾಗಿ ನಾವು ಹಸಿರೇ ಉಸಿರು ಎನ್ನುವ ಹೆಸರಿನಲ್ಲಿ ಒಂದು ಅದ್ಭುತ ಕಾರ್ಯಕ್ರಮ ಇವತ್ತು ಇಲ್ಲಿ ಜನ್ಮ ತಾಳುತ್ತಿರುವುದು.